ಅಯೋಗ್ಯವಾ ಮಾತೋರ್ ನನ್ನ ಮಗ ಬೋಳಿ ಮಗ ನೀನ್ ಯಾರ ಮಗನು ಮಾತೀರಿ ಏನ್ರಿ ಮಾತು ಒಂದು ಧರ್ಮದ ಬಗ್ಗೆ ಗೌರವ ಇಲ್ಲ ಹನ್ನೆರಡನೇ ಶತಮಾನದ ಅನ್ನ ಬಸವಣ್ಣನವರು ಅವರು ಅವರು ಅಂತಿಮ ಕಾಲದಲ್ಲಿ ಇವತ್ತು ಎಲ್ಲ ಧರ್ಮೀಯರನ್ನ ಸಮಾನತೆಯನ್ನು ಕೊಟ್ಟು ಇವತ್ತು ಎಲ್ಲರಿಗೂ ನ್ಯಾಯವನ್ನು ದೊರಕಿಸಿ ಇವತ್ತು ಎಲ್ಲ ಧರ್ಮವನ್ನ ಸೈನ್ಯತೆಯನ್ನು ಹೊಂದಿ ಹೊಲ್ಕೋಬೇಕು ಅಂತೇಳಿ ಹನ್ನೆರಡನೇ ಶತಮಾನದಲ್ಲಿ ಅನ್ನ ಬಸವಣ್ಣನವರು ಹೇಳಿದರು ಅದೇ ಹದಿನಾಲ್ಕು ವರ್ಷಗಳ ಹಿಂದೆ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಹೇಳಿದರು ಇವತ್ತು ಅದನ್ನ ಮರೆತು ಧರ್ಮದ ಬಗ್ಗೆ ಗೌರವ ಇಲ್ಲ ಯಾವ ಧರ್ಮದ ಬಗ್ಗೆಯೂ ನಿಷ್ಠೆ ಇಲ್ಲ ತನಗೇನು ಬಾಯಿಗೆ ಬರ್ತಾದ್ರೆ ಬಗೊಳ್ ಬಿಡುದು ಎಷ್ಟು ದಿವಸ ಬಗ್ತಿಯಪ್ಪ ಎರಡು ದಿವ್ಸ ಬೇಕೈತಿ ಗೊಡೆ ನಿನ್ನ ಟೈಮ್ ಬಂದೈತಿ ಇಷ್ಟೊಂದು ಜನಸಾಗರ ಇವತ್ತು ಬಿಸಿಲನದೇ ಇವತ್ತು ಆ ಪವಿತ್ರವಾದ ಹಸರತ್ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಇವತ್ತು ಇಟ್ಟಿರುವಂತಹ ನಿಷ್ಠೆ ಪ್ರೀತಿ ಬದ್ಧತೆ ಇವತ್ತು ನಿನ್ನ ಅಂತಿಮ ಕಾಲ ಬಂದಿದೆ ಬಸವನಗೌಡ ఇంకా అంతిమ కాల బా కాంగ్రెస్ పక్ష ఆఫీస్ ముందు నా సత్రు హెన ఆఫీస్ ముందు వయ్బడ్రీ అంత ఇన్ పెట్టి బిద్ధ కాంగ్రెస్ పక్ష నిన్యవో నిన్యావ్ను మగా బాంధవ నమ్ పార్టీ జెడిఎస్ ఇద్దా హింద ఇదే జనా ఓట్ ಹಸ್ರ ಟೀಪು ಸುಲ್ತಾನ್ ಅವರು ಎಸೆ ಹಾಕೊಂಡು ಕಡಿಗ ಹಿಡಿದಿಲ್ಲ ಆ ಮಗನಾಗಿಲ್ಲ ಹಸರ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಮಾತಾಡ್ತಿ ಏನ್ ಗೊತ್ತ ಹಸರತ್ ಟೀಪು ಸುಲ್ತಾನ್ ಅವ್ರ ಬಗ್ಗೆ ಟೀಪು ಸುಲ್ತಾನ್ ಅವ್ರ ಬಗ್ಗೆ ಗೊತ್ತಿಲ್ಲ ಬಸವಣ್ಣವ್ರ ಬಗ್ಗೆ ಗೊತ್ತಿಲ್ಲ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಗೊತ್ತಿಲ್ಲ ಯಾವ್ದು ದೇಶದಾಗ ಹುಟ್ಟಿಯಪ್ಪ ನೀನು ಇವಾಗ ಕಾಂಗ್ರೆಸ್ ಆಫೀಸ್ ಮಂದಿ ಇವ್ನ ಹೆಂಗಾ ಸದ್ಯ ತಗೊಂಡು ಹೋಗ್ಬಾರ್ದ ನಾನು ಹೇಳ್ತೀನಿ ಇವ ಸತ್ರ ನಮ್ಮ ಕರ್ನಾಟಕದಾಗ ಇವನು ಮುಚ್ಚಾಕ್ ಬಿಡೋದೇ ಮುಚ್ಚಬಾಡ್ದ್ ಕರ್ನಾಟಕದಾಗ ಮುಚ್ಚ ಅಯೋಗ್ಯವ ಸರ್ವ ಜನಾಂಗದ ಶಾಂತಿಯ ತೋಟ ಇದು ಕರ್ನಾಟಕ ಎಲ್ಲ ಜಾತಿ ಧರ್ಮದವರು ನಾವು ಒಂದಾಗಿ ನಡೆಯುವಂತ ಒಂದು ಪದ್ಧತಿಯಲ್ಲಿ ಹುಟ್ಟಿ ಜನಿಸಿದಂಥ ನಿನ್ನಂಗೆ ಒಳ್ಳೆ ಹಿಂದುತ್ವ ಮಾತು ಹೊತ್ತು ಹಿಂದುತ್ವ ಎಲ್ಲಪ್ಪ ಅದಕ್ಕೆ ನಿನಗೆ ಹೊರಗೆ ಹೊರಗರೆ ಇನ್ನೂ ರಾಜಕೀಯ ನಿನಗ ಮತ್ತೆ ಒಂದು ಹಿಂದುತ್ವ ಇನ್ನ ಕಟ್ತಾರಂತಿವ ಬದ್ದ ನಿಂದ್ರ ಗಣ ಮಗನ ನೋಡ್ತಾರೆ ನೀನ್ ಯಾವ ಪಾರ್ಟಿ ಇದ್ರೆ ಗೆದ್ದಿಯಲ್ಲ ಅವ್ರು ಹೊರಗಾರಲ್ಲಪ್ಪ ರಾಜೀನಾಮೆ ಕೊಡು ಇವ್ಗ ರಾಜೀನಾಮೆ ಕೊಡ್ಸಲ ಅಪಾಲಸಿ ಕೇಳೋದು ಕ್ಷಮೆ ಕೇಳ ಅಂತ ಹೇಳೋದು ನಾವು ಅಂತ ಗಾಂಡುಗಳು ಅಲ್ಲ ತಾಕತ್ತು ತಮ್ಮ ಇತ್ರ ರಾಜೀನಾಮೆ ಕೊಟ್ಟು ಇಲೆಕ್ಷನ್ ಬರೋ ತೋರಿಸ್ತೀವಿ ನಾವು ನಾವು ನಮ್ಮ ಹಮೀದ್ ಮುಸ್ರಾಫರ್ ಸಾಹೇಬ್ರಿಗೆ ಗೆಲ್ಲಿಸ್ಕೊಂಡ್ ಬರಲಿಲ್ಲ ಅಂದ್ರ ನಾವು ನಮ್ಮಅಪ್ಪ ಹುಟ್ಟಿಲ್ಲ ನಾವು ನಮ್ಮ ಪುಗ ಹೊಟ್ಟೆವು ಒಂದು ಲಕ್ಷ ಇಪ್ಪತ್ತು ಸಾವಿರ ಮುಸ್ಲಿಂ ಬೃದರ್ ಅಂತ ಇವಾಗ ಗೆದ್ದು ಬರ್ತಾನೆ ನೀನ್ ಏನೇನು ವೋಟಿಂಗ್ ಮಾಡಿಸಿ ಗೆದ್ದು ಬಂದಿ ಅಂತ ನನಗ್ ಗೊತ್ತ ಪಾಪ ಪವಿತ್ರವಾದ ಬಿಜಾಪುರ ನಗರವನ್ನ ಶಾಂತಿ ತಾಗಿ ಇಟ್ಟಂತವರು ಪುಣ್ಯಾತ್ಮರು ಆ ನಮ್ಮ ಸಿದ್ಧ ಸಿದ್ದೇಶ್ವರ ಸ್ವಾಮಿಗಳು ಪಾಪ ಎಲ್ಲರಿಗೂ ನ್ಯಾಯವನ್ನು ಕೊಟ್ಟಂತು ಇವತ್ತು ಸಿದ್ದೇಶ್ವರಿ ಅದೊಂದು ಬ್ಯಾಂಕ್ ಮಾಡ್ಕೊಂಡು ಅದು ರೊಕ್ಕ ಹೊಡೆದು ಎಲ್ಲ ರೊಕ್ಕ ಹೊಡೆದು ಮಂದಿ ಮೇಲೆ ದರ್ಬಾರ ದಬಾಳಕಿ ಎಷ್ಟು ದಿವಸ ಮಾಡ್ತೀಯಪ್ಪ ಈಗ ಒಂದೇ ಕೇಳ ಏನು ಬೇಡ ಈಗ ನೀನು ಪಾರ್ಟಿ ಪಾರ್ಟಿತ್ರ ಹೊರಗಾಕ್ಯ ನೀನು ತಾಕತ್ತು ದಮ್ಮು ಅಂತೀಯಲ್ಲ ನೀನು ತಾಕತ್ತು ದಮ್ ಇದ್ರ ರಾಜೀನಾಮೆ ಕೊಟ್ಟು ಇಲೆಕ್ಷನ್ ಮಗನ ಮಗನ ನಾವು ತೋರಿಸಿದ